ಎಲ್ರಿಗೂ ನಮಸ್ಕಾರ. ನಾನು ಈ ದಿನ ಮತ್ತೊಬ್ಬ ವ್ಯಕ್ತಿ ಪರಿಚಯನ ಮಾಡೋದಕ್ಕೆ ಅಂತೇಳಿ ಈ ವಿಡಿಯೋನ ಮಾಡಿದ್ದೀನಿ. ಇವ್ರ ಹೆಸರು ಬಂದು ಸುಧಾಮಣಿ ಅಂತೇಳಿ. ಮೂಲತಃ ಮಂಡ್ಯ ಜಿಲ್ಲೆಯವರೇ, ಮಂಡ್ಯದಲ್ಲೇ ವಾಸವಾಗಿರುವಂಥವ್ರು. ಹಲವಾರು ವರ್ಷಗಳಿಂದ ನನಗೆ ಇವರು ಚಿರಪರಿಚಿತ ವ್ಯಕ್ತಿ. ತುಂಬ ಸಾಹಿತ್ಯ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡಿರುವಂಥವ್ರು. ಜೊತೆಗೆ ಹವ್ಯಾಸಿ ಬರಹಗಾರರಾಗಿ ಹಲವಾರು ಲೇಖನಗಳನ್ನ, ಕವಿತೆಗಳನ್ನ ಇವರು ಬರೆದಿರುವಂಥದ್ದು. ಹಾಗೆ ವೃತ್ತಿಯಲ್ಲಿ ಇವರು ಶಿಕ್ಷಕಿಯಾಗಿಯೂ ಕೂಡ ಮಂಡ್ಯ ತಾಲೂಕಿನ ಒಂದು ಶಾಲೆಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ತುಂಬ ಏನು ವಿಶಾಲ ಮನಸ್ಥಿತಿ ಇರುವಂಥ, ಒಳ್ಳೆ ಮನಸ್ಸಿರುವಂಥ ಒಬ್ಬರು ಒಳ್ಳೆ ಹೆಣ್ಮಗಳು. ಸೊ ನನಗೆ ಇವ್ರ ಕ್ಯಾರೆಕ್ಟ್ರು ತುಂಬ ಇಷ್ಟ. ತುಂಬ ಸಾಧು ವ್ಯಕ್ತಿತ್ವ, ತುಂಬ ಎಲ್ಲರ ಜೊತೆಯೂ ಪರಸ್ಪರ ಹೊಂದಾಣಿಕೆಯಲ್ಲಿ ಎಲ್ಲರ ಜೊತೆಯೂ ಕೂಡ ನಗುಮುಖದಿಂದನೇ ಎಲ್ಲರೊಟ್ಟಿಗೆಯೂ ಕೂಡ ಬೆರೆಯುವಂಥ ವ್ಯಕ್ತಿತ್ವ ಇವ್ರದ್ದು. ಸೊ ಇವತ್ತು ಸುಧಾಮಣಿಯವ್ರದ್ದು ಒಂದು ಬರಹನ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಬರಹದ ಶೀರ್ಷಿಕೆ ಬಂದು, ಅವರೇನೂ ಈ ಬರಹಕ್ಕೆ ಕೊಟ್ಟಿರಲಿಲ್ಲ, ನಾನೇ ಈ ಬರಹಕ್ಕೆ ಒಂದು ಶೀರ್ಷಿಕೆನ ಕೊಟ್ಕೊಂಡಿದ್ದೀನಿ, ಅನುಭವಗಳ ಸರಮಾಲೆ ಅಂತೇಳಿ. ನಿಜಕ್ಕೂ ಇದು ಟೈಟ್ಲೇ ಹೇಳೋ ಹಂಗೆ, ಶೀರ್ಷಿಕೆನೇ ಹೇಳೋ ಹಂಗೆ, ಬದುಕೆಂಬುದು ಹಲವಾರು ಅನುಭವಗಳ ಸರಮಾಲೆ. ಇದು ಅವ್ರ ಬರಹದಲ್ಲೇ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಅನುಭವದ ಸರಮಾಲೆ. ಹೇಳಲಿಲ್ಲ ಕೇಳಲಿಲ್ಲ ಆ ಅನಿರೀಕ್ಷಿತ ಭಾವಬಂಧದೊಳಗೆ ಸಿಲುಕಿಸಿರುವೆ. ಹೇಳಲಿಲ್ಲ ಕೇಳಲಿಲ್ಲ ಆ ಅನಿರೀಕ್ಷಿತ ಭಾವಬಂಧನದೊಳಗೆ ಸಿಲುಕಿಸಿರುವೆ. ಯಾರ ಅನುಮತಿಯೂ ಇಲ್ಲದೆ ನಿನ್ನಾಟದ ಪಗಡೆಯಂತೆ ಬಳಸುತ್ತಿರುವೆ. ಯಾರ ಅನುಮತಿಯೂ ಇರದೆ ನಿನ್ನಾಟದ ಪಗಡೆಯಂತೆ ಬಳಸುತ್ತಿರುವೆ. ಸಂತಸದ ಹೂವಾಗಿ ಮನವ ಅರಳಿಸುವೆ, ದುಃಖದ ಕಡಲಲ್ಲಿ ಮುಳುಗಿಸಿ ಅಳಿಸುವೆ. ಸಂತಸದ ಹೂವಾಗಿ ಮನವ ಅರಳಿಸುವೆ, ದುಃಖದ ಕಡಲಲ್ಲಿ ಮುಳುಗಿಸಿ ಅಳಿಸುವೆ. ಎಂತೆಂಥ ಅನುಭವಗಳ ನೀಡುವೆ, ಅಸಹಾಯಕತೆಯ ಮೌನದಲ್ಲಿ ಶರಣಾಗಿಸುವೆ. ಎಂತೆಂಥ ಅನುಭವಗಳನ್ನು ನೀಡುವೆ, ಅಸಹಾಯಕತೆಯ ಮೌನದಲ್ಲಿ ಶರಣಾಗಿಸುವೆ. ಅನುಭವಗಳ ಸರಮಾಲೆಯ ಪೋಣಿಸುವೆ, ಆದರೂ ನಿಗೂಢವಾಗಿಯೇ ನೀನಿರುವೆ. ಅನುಭವಗಳ ಸರಮಾಲೆಯ ಪೋಣಿಸುವೆ, ಆದರೂ ನಿಗೂಢವಾಗಿಯೇ ನೀನಿರುವೆ. ಎತ್ತ ದಾರಿಯೋ ಎತ್ತ ಪಯಣವೋ, ಎತ್ತ ದಾರಿಯೋ ಎತ್ತ ಪಯಣವೋ ನಡುವೆ ಕೈ ಬಿಟ್ಟು ಮೌನವಾಗಿರುವೆ. ಎತ್ತ ದಾರಿಯೋ ಎತ್ತ ಪಯಣವೋ ನಡುವೆ ಕೈ ಬಿಟ್ಟು ಮೌನವಾಗಿರುವೆ. ಹಲವು ದಾರಿಗಳ ಪರಿಚಯಿಸುವೆ, ಆದರೊಂದೇ ದಾರಿಯಲ್ಲಿ ನಡೆಸುವೆ. ಹಲವು ದಾರಿಗಳ ಪರಿಚಯಿಸುವೆ, ಆದರೊಂದೇ ದಾರಿಯಲ್ಲಿ ನಡೆಸುವೆ.
ಅದರಲ್ಲೂ ಹಲವು ತಿರುವುಗಳ ನೀಡಿ ಆಯ್ಕೆ ನಿನ್ನದೇ ಎಂಬಂತೆ ಸುಮ್ಮನಾಗಿರುವೆ. ಅದರಲ್ಲೂ ಹಲವು ತಿರುವುಗಳ ನೀಡಿ ಆಯ್ಕೆ ನಿನ್ನದೇ ಎಂಬಂತೆ ಸುಮ್ಮನಾಗಿರುವೆ. ಮಿತಿ ಇಲ್ಲದೆ ಕನಸುಗಳ ನೀಡಿರುವೆ, ಉದ್ದಗಲಕ್ಕೂ ಇತಿಮಿತಿಯೊಳಗೆ ಇರಿಸಿರುವೆ. ಮಿತಿ ಇಲ್ಲದ ಕನಸುಗಳ ನೀಡಿರುವೆ, ಉದ್ದಗಲಕ್ಕೂ ಇತಿಮಿತಿಯೊಳಗೆ ಇರಿಸಿರುವೆ. ಒಮ್ಮೊಮ್ಮೆ ಮಿತಿ ಮೀರಿದರೆ ಅನುಭವಿಸಲೆಂದು ಕೈಕಟ್ಟಿ ಕುಳಿತು ನೀ ದೂರವೇ ಉಳಿದಿರುವೆ. ಒಮ್ಮೊಮ್ಮೆ ಮಿತಿ ಮೀರಿದರೆ ಅನುಭವಿಸಲೆಂದು ಕೈಕಟ್ಟಿ ಕುಳಿತು ನೀ ದೂರವೇ ಉಳಿದಿರುವೆ. ಏನೇನು ಗಳಿಸಿಕೊಟ್ಟಿರುವೆ, ಏನೇನು ಗಳಿಸಿಕೊಟ್ಟಿರುವೆ, ಏನೇನು ಉಳಿಸಿರುವೆ, ಏನೆಲ್ಲ ಕಲಿಸಿರುವೆ, ಏನೆಲ್ಲ ಮರೆಸಿರುವೆ. ಏನೇನು ಗಳಿಸಿಕೊಟ್ಟಿರುವೆ, ಏನೇನು ಉಳಿಸಿರುವೆ, ಏನೆಲ್ಲ ಕಲಿಸಿರುವೆ, ಏನೆಲ್ಲ ಮರೆಸಿರುವೆ. ಸುಖ ದುಃಖ ನಿನ್ನದೇ ಎಂದು ಮೌನವಾಗಿರುವೆ. ಸುಖ ದುಃಖ ನಿನ್ನದೇ ಎಂದು ಮೌನವಾಗಿರುವೆ. ಓ ಬದುಕೆ ನೀ ಮೌನಿಯಾಗಿಯೇ ಉಳಿದಿರುವೆ. ಓ ಬದುಕೆ ನೀ ಮೌನಿಯಾಗಿಯೇ ಉಳಿದಿರುವೆ. ಇದು ಜೀವನದ ಸಾರನ ತಿಳಿಸುವಂಥ, ತುಂಬ ನೋವುಗಳನ್ನ ಅನುಭವಿಸಿ ಅನುಭವಿಸಿ ವ್ಯಕ್ತಿ ಜೀವನ ಮಾಡುವಾಗ ಏನೆಲ್ಲ ಅನುಭವಿಸ್ತಾರೆ ಅನ್ನುವಂಥದ್ದನ್ನ ಅವ್ರ ಬರಹಗಳಲ್ಲಿ ತುಂಬ ಸೊಗಸಾಗಿ ಕಟ್ಟಿಕೊಟ್ಟಿದ್ದಾರೆ. ಸುಧಾಮಣಿ ಮೇಡಮು ಕೂಡ ತುಂಬ ಮಹಿಳಾ ಪರ ಚಿಂತಕರಾಗಿ ಸಮಾಜದಲ್ಲಿ ಹಲವಾರು ಬರಹಗಾರರೊಟ್ಟಿಗೆ ಅವರು ಒಗ್ಗೂಡಿ ಸಾಕಷ್ಟು ಸಾಹಿತ್ಯ ಕ್ಷೇತ್ರಗಳಲ್ಲಿ ಕೂಡ ಹಲವಾರು ಕವಿ ವೇದಿಕೆ, ಕವಿಗೋಷ್ಠಿಗಳಲ್ಲಿ ಅವರು ಭಾಗವಹಿಸಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅವರು ಕೆಲಸದ ಒತ್ತಡದಿಂದ ಸ್ವಲ್ಪ ಯಾಕೋ ಸಾಹಿತ್ಯ ಕ್ಷೇತ್ರದಲ್ಲಿ ಹಿನ್ನಡೆನ ಕಂಡಿದ್ದಾರೆ. ದಯವಿಟ್ಟು ಮೇಡಮ್, ನಿಮ್ಮ ಬರಹ ತುಂಬ ಗಟ್ಟಿತನದಲ್ಲಿದೆ. ದಯವಿಟ್ಟು ಮೊದಲಿನಂತೆಯೇ ಮತ್ತಷ್ಟು ಸಾಹಿತ್ಯ ಕ್ಷೇತ್ರದಲ್ಲಿ ಸಾಹಿತ್ಯ ಕೃಷಿನ ನೀವು ಗಟ್ಟಿಯಾಗಿ ಮಾಡಿ ಅಂತ ವಿನಂತಿಸ್ಕೊಂತ, ನಿಮಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ ಅಂತ ಕೋರ್ತಾ, ಆಸೆಯನ್ನು ವ್ಯಕ್ತಪಡಿಸ್ತಾ, ಶುಭವಾಗಲಿ ಮೇಡಮ್. ನಿಮಗೆ ಅಭಿನಂದನೆಗಳು. ನಿಮ್ಮ ಕವಿತೆನ ವಾಚನ ಮಾಡೋದಕ್ಕೆ ಅನುಮತಿ ಕೊಟ್ಟಿದ್ದಕ್ಕೆ ನಿಮಗೆ ಅನಂತ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.